ಎಲ್ಲರಿಗೂ ನಮಸ್ಕಾರಗಳು. Alpine Academy ಗೆ ಸ್ವಾಗತ. ಈ ದಿನ ನಾವು ಮುಂಬರುವ ಪರೀಕ್ಷೆಗಳಿಗೆ ಅತಿ ಉಪಯುಕ್ತವಾಗಲಿರುವ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋವನ್ನ ಕೊನೆವರೆಗೂ ವೀಕ್ಷಿಸಿ. ಮೊದಲನೇದಾಗಿ ಪ್ರಕ್ಷುಬ್ಧತೆಯ ಪ್ರವಾಹಗಳು, ಟರ್ಬಿಡಿಟಿ ಕರೆಂಟ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಟರ್ಬಿಡಿಟಿ ಪ್ರವಾಹವು ಸಾಮಾನ್ಯವಾಗಿ ನೀರೊಳಗಿನ ಪ್ರವಾಹವಾಗಿದ್ದು, ಇಲ್ಲಿ ಇಳಿಜಾರಿನ ನೆಲದ ಮೇಲೆ ನೆಲೆಗೊಂಡಿರುವ ಕೆಸರು ತುಂಬಿದ ನೀರು ಪಕ್ಕದ ನೀರಿಗಿಂತ ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿರುವುದರಿಂದ ಬೆಟ್ಟದ ಕೆಳಗೆ ಹರಿಯುತ್ತದೆ. ಟರ್ಬಿಡಿಟಿ ಪ್ರವಾಹದ ಹಿಂದಿನ ಪ್ರೇರಕ ಶಕ್ತಿಯು ದ್ರವದೊಳಗೆ ತಾತ್ಕಾಲಿಕವಾಗಿ ಅಮಾನತುಗೊಂಡಿರುವ ಕೆಸರುಗಳ ಹೆಚ್ಚಿನ ಸಾಂದ್ರತೆಯ ಮೇಲೆ ಕಾರ್ಯನಿರ್ವಹಿಸುವ ಗುರುತ್ವಾಕರ್ಷಣೆಯಾಗಿದೆ. ಈ ಅರೆ ಅಮಾನತುಗೊಂಡ ಘನವಸ್ತುಗಳು ಕೆಸರು ಹೊಂದಿರುವ ನೀರಿನ ಸರಾಸರಿ ಸಾಂದ್ರತೆಯನ್ನು ಸುತ್ತಮುತ್ತಲಿನ ಅಡಚಣೆಯಿಲ್ಲದ ನೀರಿಗಿಂತ ಹೆಚ್ಚಿಸುತ್ತವೆ. ಈ ಪ್ರವಾಹಗಳು ಹರಿಯುವಾಗ ಅವು ಸಾಮಾನ್ಯವಾಗಿ ಹಿಮಪಾತದ ಪರಿಣಾಮವನ್ನು ಹೊಂದಿರುತ್ತವೆ, ಏಕೆಂದರೆ ಅವು ಹರಿಯುವ ನೆಲವನ್ನು ಕಲಕುತ್ತವೆ ಮತ್ತು ಅವುಗಳ ಪ್ರವಾಹದಲ್ಲಿ ಇನ್ನೂ ಹೆಚ್ಚಿನ ಸೆಡಿಮೆಂಟರಿ ಕಣಗಳನ್ನು ಸಂಗ್ರಹಿಸುತ್ತವೆ. ಅವುಗಳ ಮಾರ್ಗವು ಅವು ಹರಿಯುವ ನೆಲವನ್ನು ಹರಿದು ಸವೆದು ಬಿಡುತ್ತವೆ. ಸಾಗರದ ಟರ್ಬಿಡಿಟಿ ಪ್ರವಾಹವು ಸಾಗರದ ತಳಮ ತಳದ ಸಮತಟ್ಟಾದ ಪ್ರದೇಶದ ಶಾಂತ ನೀರನ್ನು ತಲುಪಿದ ನಂತರ ಪ್ರವಾಹದಿಂದ ಸಾಗಿಸಲ್ಪಟ್ಟ ಕಣಗಳು ನೀರಿನಿಂದ ಹೊರಬರುತ್ತವೆ. ಟರ್ಬಿಡಿಟಿ ಪ್ರವಾಹದ ಸೆಡಿಮೆಂಟರಿ ಸಂಗ್ರಹವನ್ನು ಟರ್ಬಿಡೈಟ್ ಎಂದು ಕರೆಯಲಾಗುತ್ತದೆ. ಸಮುದ್ರದ ತಳದ ಟರ್ಬಿಡಿಟಿ ಪ್ರವಾಹಗಳು ಹೆಚ್ಚಾಗಿ ಕೆಸರು ತುಂಬಿದ ನದಿ ಹೊರ ಹರಿವಿನ ಪರಿಣಾಮವಾಗಿರುತ್ತವೆ ಮತ್ತು ಕೆಲವೊಮ್ಮೆ ಭೂಕಂಪಗಳು, ಕುಸಿತ ಮತ್ತು ಇತರ ಮಣ್ಣಿನ ಅಡಚಣೆಗಳಿಂದ ಪ್ರಾರಂಭವಾಗಬಹುದು. ನೀರು ಕೆಸರು ಹೆಚ್ಚಾದಂತೆ ಅದರ ಸಾಂದ್ರತೆ ಹೆಚ್ಚಾಗುತ್ತದೆ ಮತ್ತು ಪಾರದರ್ಶಕತೆ ಕಡಿಮೆಯಾಗುತ್ತದೆ. ಈ ಹರಿವುಗಳು ಸಮುದ್ರ ತಳವನ್ನು ಸವೆದು ಜಲಾಂತರ್ಗಾಮಿ ಕಣಿವೆಗಳನ್ನು ರೂಪಿಸುತ್ತವೆ ಮತ್ತು ವಿಸ್ತರಿಸುತ್ತವೆ. ಅವು ಶ್ರೇಣೀಕೃತ ಪದರಗಳಲ್ಲಿ ಕೆಸರನ್ನು ಸಂಗ್ರಹಿಸುತ್ತವೆ. ಮೊದಲು ಒರಟಾದ ಕಣಗಳು ಮತ್ತು ನಂತರ ಸೂಕ್ಷ್ಮವಾದ ಕಣಗಳು ನೆಲೆಗೊಳ್ಳುತ್ತವೆ. ಜಲಾಂತರ್ಗಾಮಿ ಕಣಿವೆಗಳು. ಜಲಾಂತರ್ಗಾಮಿ ಕಣಿವೆಗಳು ಭೂಖಂಡದ ಇಳಿಜಾರು ಮತ್ತು ಎತ್ತರಗಳಲ್ಲಿ ಕಂಡುಬರುವ ಕಿರಿದಾದ ಕಡಿದಾದ ನೀರೊಳಗಿನ ಕಣಿವೆಗಳಾಗಿವೆ. ಇವು ಸಾಮಾನ್ಯವಾಗಿ ಭೂಖಂಡದ ಶೆಲ್ಫ್ನಿಂದ ಆಳವಾದ ಸಾಗರದವರೆಗೆ ವಿಸ್ತರಿಸುತ್ತವೆ. ನದಿ ಕಣಿವೆಗಳು ಭೂಮಿಯಲ್ಲಿ ಹೇಗೆ ರೂಪುಗೊಳ್ಳುತ್ತವೆಯೋ ಹಾಗೆಯೇ ಅವು ಮುಖ್ಯವಾಗಿ ಟರ್ಬಿಡಿಟಿ ಪ್ರವಾಹಗಳಂತಹ ಸವೆತದ ಶಕ್ತಿಗಳಿಂದ ಕೆತ್ತಲ್ಪಟ್ಟಿವೆ. ಜಾಗತಿಕವಾಗಿ ಸುಮಾರು ಒಂಬತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು ಜಲಾಂತರ್ಗಾಮಿ ಕಣಿವೆಗಳು ಇವೆ ಎಂದು ತಿಳಿದುಬಂದಿದೆ. ಇದು ಭೂಖಂಡದ ಇಳಿಜಾರು ಪ್ರದೇಶಗಳ ಹನ್ನೊಂದು ಪ್ರತಿಶತದಷ್ಟನ್ನ ಒಳಗೊಂಡಿದೆ.
ಪ್ರಮುಖ ಜಲಾಂತರ್ಗಾಮಿ ಕಣಿವೆಗಳು ಮಾಂಟೆರಿ ಕಣಿವೆ U S A, Swatch of No Ground Bangala Kolli ಮತ್ತು ಸಿಂಧೂ ಕಣಿವೆ ಅರಬ್ಬಿ ಸಮುದ್ರ. ಇಂತಹ ಭೂಖಂಡದ ಅಂಚುಗಳಲ್ಲಿ ಜಲಾಂತರ್ಗಾಮಿ ಕಣಿವೆಗಳು ಕಂಡುಬರುತ್ತವೆ. ನೆಕ್ಸ್ಟ್, ಸೂಕ್ಷ್ಮ ಗುರುತ್ವಾಕರ್ಷಣೆ ಮೈಕ್ರೋಗ್ರಾವಿಟಿ. ಭಾರತೀಯ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಯ ಸಂಶೋಧಕರು ತ್ರೀ ಡಿ ಕಂಪ್ಯೂಟೇಷನಲ್ ಮಾದರಿಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇದು ಸೂಕ್ಷ್ಮ ಗುರುತ್ವಾಕರ್ಷಣೆಯು ಮಾನವ ದೇಹದ ಉಷ್ಣತೆಯನ್ನು ಸ್ಥಿರವಾಗಿ ಹೆಚ್ಚಿಸುತ್ತದೆ ಎಂದು ತೋರಿಸುತ್ತದೆ. ಇದು ದೀರ್ಘಾವಧಿಯ ಬಾಹ್ಯಾಕಾಶ ಯಾತ್ರೆಗಳಿಗೆ ನಿರ್ಣಾಯಕವಾಗಿದೆ. ಸೂಕ್ಷ್ಮ ಗುರುತ್ವಾಕರ್ಷಣೆ ಎಂದರೆ ಜನರು ಅಥವಾ ವಸ್ತುಗಳು ತೂಕವಿಲ್ಲದಿರುವಂತೆ ಕಾಣುವ ಸ್ಥಿತಿ. ಗಗನಯಾತ್ರಿಗಳು ಮತ್ತು ವಸ್ತುಗಳು ಬಾಹ್ಯಾಕಾಶದಲ್ಲಿ ತೇಲುತ್ತಿರುವಾಗ ಸೂಕ್ಷ್ಮ ಗುರುತ್ವಾಕರ್ಷಣೆಯ ಪರಿಣಾಮಗಳನ್ನು ಕಾಣಬಹುದು. ಸೂಕ್ಷ್ಮ ಗುರುತ್ವಾಕರ್ಷಣೆಯನ್ನು ಇತರ ರೀತಿಯಲ್ಲಿಯೂ ಅನುಭವಿಸಬಹುದು. ಸೂಕ್ಷ್ಮ ಎಂದರೆ ತುಂಬಾ ಚಿಕ್ಕದು. ಆದ್ದರಿಂದ ಸೂಕ್ಷ್ಮ ಗುರುತ್ವಾಕರ್ಷಣೆಯು ಗುರುತ್ವಾಕರ್ಷಣೆಯ ತುಂಬಾ ಚಿಕ್ಕದಾಗಿ ಕಾಣುವ ಸ್ಥಿತಿಯನ್ನ ಸೂಚಿಸುತ್ತದೆ. ಸೂಕ್ಷ್ಮ ಗುರುತ್ವಾಕರ್ಷಣೆಯಲ್ಲಿ ಗಗನಯಾತ್ರಿಗಳು ತಮ್ಮ ಬಾಹ್ಯಾಕಾಶ ನೌಕೆಯಲ್ಲಿ ಅಥವಾ ಹೊರಗೆ ಬಾಹ್ಯಾಕಾಶ ನಡಿಗೆಯಲ್ಲಿ ತೇಲಬಹುದು. ಭಾರವಾದ ವಸ್ತುಗಳು ಸುಲಭವಾಗಿ ಚಲಿಸುತ್ತವೆ. ಉದಾಹರಣೆಗೆ, ಗಗನಯಾತ್ರಿಗಳು ನೂರಾರು ಪೌಂಡ್ಗಳಷ್ಟು ತೂಕದ ಉಪಕರಣಗಳನ್ನು ತಮ್ಮ ಬೆರಳ ತುದಿಯಿಂದ ಎತ್ತಬಹುದು. ಸೂಕ್ಷ್ಮ ಗುರುತ್ವಾಕರ್ಷಣೆಯನ್ನು ಕೆಲವೊಮ್ಮೆ ಶೂನ್ಯ ಗುರುತ್ವಾಕರ್ಷಣೆ ಎಂದು ಕರೆಯಲಾಗುತ್ತದೆ. ಆದರೆ ಸೂಕ್ಷ್ಮ ಗುರುತ್ವಾಕರ್ಷಣೆಯು ಶೂನ್ಯಕ್ಕೆ ಹತ್ತಿರವಿರುವ ಗುರುತ್ವಾಕರ್ಷಣೆಯ ಸ್ಥಿತಿಯಾಗಿದೆ. ಸೂಕ್ಷ್ಮ ಗುರುತ್ವಾಕರ್ಷಣೆಯು ವಾತಾವರಣದಲ್ಲಿ ಮೂಳೆಗಳು, ಸ್ನಾಯುಗಳು, ರಕ್ತ ಪರಿಚಲನೆ, ಚಯಾಪಚಯ ಮತ್ತು ಥರ್ಮೋರ್ಗ್ಯುಲೇಷನ್ ಮೇಲೆ ಪರಿಣಾಮ ಬೀರುವ ದೈಹಿಕ ಬದಲಾವಣೆಗಳು ಸಂಭವಿಸುತ್ತವೆ. ಮಾನವ ದೇಹವು ಸ್ಥಿರವಾದ ತಾಪಮಾನವನ್ನು ಕಾಯ್ದುಕೊಳ್ಳುವ ಪ್ರಕ್ರಿಯೆಯೇ ಥರ್ಮೋರ್ಗ್ಯುಲೇಷನ್. ದೀರ್ಘಾವಧಿಯ ಬಾಹ್ಯಾಕಾಶ ಪ್ರಯಾಣದ ಸಮಯದಲ್ಲಿ ಇದು ನಿರ್ಣಾಯಕವಾಗಿದೆ. ಅಲ್ಲಿ ಸೂಕ್ಷ್ಮ ಗುರುತ್ವಾಕರ್ಷಣೆಯ ಪರಿಸರವು ಸಾಮಾನ್ಯ ಶಾರೀರಿಕ ಪ್ರತಿಕ್ರಿಯೆಗಳನ್ನು ಗಮನಾರ್ಹವಾಗಿ ಬದಲಾಯಿಸುತ್ತದೆ. ಥರ್ಮೋರ್ಗ್ಯುಲೇಷನ್ ಸೂಕ್ಷ್ಮ ಗುರುತ್ವಾಕರ್ಷಣೆಯ ಅಡಿಯಲ್ಲಿ ಮಾನವ ದೇಹದ ಮೂಲಕ ಶಾಖವು ಹೇಗೆ ಚಲಿಸುತ್ತದೆ ಎಂಬುದನ್ನು ಅನುಕರಿಸಲು ತ್ರೀ ಡಿ ಕಂಪ್ಯೂಟೇಷನಲ್ ಮಾದರಿಯನ್ನು ಅಭಿವೃದ್ಧಿಪಡಿಸಲಾಗಿದೆ. ನೈಜ ಪರಿಸ್ಥಿತಿಗಳನ್ನು ಅನುಕರಿಸಲು ಬೆವರುವುದು, ನಡುಗುವುದು, ಅಂಗಾಂಗಗಳ ಶಾಖ ಮತ್ತು ರಕ್ತದ ಪುನರ್ವಿತರಣೆಯನ್ನು ಒಳಗೊಂಡಿದೆ. ಕಾಲಾನಂತರದಲ್ಲಿ ಬಾಹ್ಯಾಕಾಶದಲ್ಲಿ ಕೈಗಳು ಮತ್ತು ಪಾದಗಳು ತಣ್ಣಗಾಗುತ್ತವೆ. ತಲೆ, ಹೊಟ್ಟೆ ಮತ್ತು ದೇಹದ ಮಧ್ಯಭಾಗಗಳು ಬೆಚ್ಚಗಾಗುತ್ತವೆ. ಬಾಹ್ಯಾಕಾಶದಲ್ಲಿ ವ್ಯಾಯಾಮ ಮಾಡುವಾಗ ದೇಹದ ಉಷ್ಣತೆಯು ಭೂಮಿಗಿಂತ ವೇಗವಾಗಿ ಏರುತ್ತದೆ. ಎರಡೂವರೆ ತಿಂಗಳ ಸೂಕ್ಷ್ಮ ಗುರುತ್ವಾಕರ್ಷಣೆಗೆ ಒಡ್ಡಿಕೊಂಡಾಗ ದೇಹದ ಉಷ್ಣತೆಯು ಮೂವತ್ತಾರು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತೇಳು ಪಾಯಿಂಟ್ ಎಂಟು ಡಿಗ್ರಿ ಸೆಲ್ಸಿಯಸ್ಗೆ ಏರಬಹುದು. ಇದು ಥರ್ಮೋರ್ಗ್ಯುಲೇಷನ್ ಬಗ್ಗೆ ಮಾಹಿತಿ.
ವ್ಯಾಯಾಮದಿಂದ ತಾಪಮಾನವು ಸುಮಾರು ನಲವತ್ತು ಡಿಗ್ರಿ ಸೆಲ್ಸಿಯಸ್ಗೆ ಏರಬಹುದು. ಇದು ಅಪಾಯಕಾರಿಯ ಮಟ್ಟವಾಗಿದೆ. ನೆಕ್ಸ್ಟ್, ಆಂತರಿಕ ವ್ಯಾಪಾರ, ಇನ್ಸೈಡರ್ ಟ್ರೇಡಿಂಗ್. ಅದಾನಿ ಸಮುದಾಯದ ಹಲವಾರು ಕಂಪನಿಗಳ ನಿರ್ದೇಶಕ ಮತ್ತು ಸಂಸ್ಥಾಪಕ ಗೌತಮ್ ಅದಾನಿ ಅವರ ಸೋದರಳಿಯ ಪ್ರಣವ್ ಅದಾನಿ ಬೆಲೆ ಸೂಕ್ಷ್ಮ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಮತ್ತು ಆಂತರಿಕ ವ್ಯಾಪಾರವನ್ನ ತಡೆಯುವ ಉದ್ದೇಶದಿಂದ ನಿಯಮಗಳನ್ನ ಉಲ್ಲಂಘಿಸಿದ್ದಾರೆ ಎಂದು ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ SEBI, Security Exchange Board of India ಆರೋಪಿಸಿದೆ. ಇನ್ಸೈಡರ್ ಟ್ರೇಡಿಂಗ್ ಎಂದರೆ ಸಾರ್ವಜನಿಕ ಕಂಪನಿಯ ಷೇರು ಅಥವಾ ಇತರ ಸೆಕ್ಯುರಿಟಿಗಳ ಕಂಪನಿ ಬಗ್ಗೆ ಸಾರ್ವಜನಿಕವಲ್ಲದ ಮಾಹಿತಿಯನ್ನು ಆಧರಿಸಿ ವ್ಯಾಪಾರ ಮಾಡುವುದು. ವಿವಿಧ ದೇಶಗಳಲ್ಲಿ ಇನ್ಸೈಡರ್ ಮಾಹಿತಿಯನ್ನು ಆಧರಿಸಿದ ಕೆಲವು ರೀತಿಯ ವ್ಯಾಪಾರವು ಕಾನೂನು ಬಾಹಿರವಾಗಿದೆ. ಇನ್ಸೈಡರ್ ಟ್ರೇಡಿಂಗ್ ಅನ್ನು ನಿಷೇಧಿಸುವ ತಾರ್ಕಿಕತೆಯು ದೇಶಗಳು ಮತ್ತು ಪ್ರದೇಶಗಳ ನಡುವೆ ಭಿನ್ನವಾಗಿರುತ್ತದೆ. ಮಾಹಿತಿಗೆ ಪ್ರವೇಶವಿಲ್ಲದ ಮಾರುಕಟ್ಟೆಯಲ್ಲಿನ ಇತರ ಹೂಡಿಕೆದಾರರಿಗೆ ಇದು ಅನ್ಯಾಯವಾಗುತ್ತದೆ ಎಂದು ಕೆಲವರು ಭಾವಿಸುತ್ತಾರೆ, ಏಕೆಂದರೆ ಆಂತರಿಕ ಮಾಹಿತಿಯನ್ನು ಹೊಂದಿರುವ ಹೂಡಿಕೆದಾರರು ಅಂತಹ ಮಾಹಿತಿ ಇಲ್ಲದೆ ಹೂಡಿಕೆದಾರರಿಗಿಂತ ಹೆಚ್ಚಿನ ಲಾಭವನ್ನ ಗಳಿಸಬಹುದು. ಆದಾಗ್ಯೂ, ಕಂಪನಿಯ ನಿರ್ದೇಶಕರು ನಿರ್ದೇಶಕರ ವೈಯಕ್ತಿಕ ಲಾಭಕ್ಕಾಗಿ ಕಂಪನಿಯ ಗೌಪ್ಯ ಮಾಹಿತಿಯನ್ನು ದುರುಪಯೋಗಪಡಿಸಿಕೊಳ್ಳುವುದನ್ನು ತಡೆಯಲು ಇನ್ಸೈಡರ್ ಟ್ರೇಡಿಂಗ್ ಅನ್ನು ಸಹ ನಿಷೇಧಿಸಲಾಗಿದೆ. ಉದಾಹರಣೆಗೆ, ಒಬ್ಬ ಸಿಇಒ ಮುಂಬರುವ ಆರ್ಥಿಕ ನಷ್ಟದ ಬಗ್ಗೆ ತಿಳಿದ ನಂತರ ಆ ಮಾಹಿತಿಯನ್ನು ಸಾರ್ವಜನಿಕಗೊಳಿಸುವ ಮೊದಲು ಷೇರುಗಳನ್ನು ಮಾರಾಟ ಮಾಡಿದರೆ ಅದು ಅಕ್ರಮ ಒಳಗಿನವರ ವ್ಯಾಪಾರವಾಗುತ್ತದೆ. ಭಾರತದಲ್ಲಿ ಆಂತರಿಕ ವ್ಯಾಪಾರಗಳನ್ನು ಸೆಬಿ ಎರಡ್ ಸಾವಿರದ ಹದಿನೈದರ ಆಂತರಿಕ ವ್ಯಾಪಾರ ನಿಯಮಗಳ ಅಡಿಯಲ್ಲಿ ನಿಯಂತ್ರಿಸುತ್ತದೆ. ಆಂತರಿಕ ವ್ಯಾಪಾರದ ಇಂತಹ ಕೃತ್ಯಗಳನ್ನು ತಡೆಗಟ್ಟಲು ಮತ್ತು ಸಾಮಾನ್ಯ ಹೂಡಿಕೆದಾರರ ಹಿತಾಸಕ್ತಿಗಾಗಿ ಮಾರುಕಟ್ಟೆಯಲ್ಲಿ ನ್ಯಾಯಯುತ ವ್ಯಾಪಾರವನ್ನ ಉತ್ತೇಜಿಸಲು ಸೆಬಿ ಸಂಸ್ಥೆಗಳು ದ್ವಿತೀಯ ಮಾರುಕಟ್ಟೆಯಿಂದ ತಮ್ಮದೇ ಆದ ಷೇರುಗಳನ್ನು ಖರೀದಿಸುವುದನ್ನು ನಿಷೇಧಿಸಿದೆ. ನಿಯಮಗಳನ್ನು ಉಲ್ಲಂಘಿಸಿರುವುದು ಕಂಡುಬಂದರೆ ಸೆಬಿ ದಂಡ ವಿಧಿಸಬಹುದು ಮತ್ತು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಬಂಡವಾಳ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವುದನ್ನು ನಿಷೇಧಿಸಬಹುದು. ಆಂತರಿಕ ವ್ಯಾಪಾರದ ಅಂಶಗಳು: ವಂಚನೆ ಅಥವಾ ತಪ್ಪು ನಿರೂಪಣೆ, ವಿಶ್ವಾಸಾರ್ಹ ಕರ್ತವ್ಯದ ಉಲ್ಲಂಘನೆ, ಭದ್ರತಾ ಪತ್ರಗಳ ವಹಿವಾಟಿನಲ್ಲಿ ಗೌಪ್ಯ ಮಾಹಿತಿಗಳ ಬಳಕೆ. Next, Indian Institute of Creative Technology.
ಭಾರತ ಸರ್ಕಾರವು ಮುಂಬೈನಲ್ಲಿ ಐಐಟಿಗಳು ಮತ್ತು ಐಐಎಂಗಳ ಮಾದರಿಯಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಕ್ರಿಯೇಟಿವ್ ಟೆಕ್ನಾಲಜಿಯನ್ನು ಸ್ಥಾಪನೆ ಮಾಡಲು ಘೋಷಿಸಿದೆ. Indian Institute of Creative Technology ಭಾರತದ ಮೊದಲ animation, visual effect, gaming, comics ಮತ್ತು ಎಕ್ಸ್ಟೆಂಡೆಡ್ ರಿಯಾಲಿಟಿಗಾಗಿ ಮೀಸಲಾದ ಸಂಸ್ಥೆಯಾಗಿದ್ದು, ಮುಂಬೈನಲ್ಲಿ ರಾಷ್ಟ್ರೀಯ ಶ್ರೇಷ್ಠತಾ ಕೇಂದ್ರವಾಗಿ ಸ್ಥಾಪಿಸಲಾಗಿದೆ. ಐಐಸಿಟಿಯು ಭಾರತೀಯ ತಂತ್ರಜ್ಞಾನ ಸಂಸ್ಥೆಗಳು, ಇಂಡಿಯನ್ ಇನ್ಸ್ಟಿಟ್ಯೂಟ್ಸ್ ಆಫ್ ಟೆಕ್ನಾಲಜಿ ಮತ್ತು ಭಾರತೀಯ ನಿರ್ವಹಣಾ ಸಂಸ್ಥೆಗಳು, ಇಂಡಿಯನ್ ಇನ್ಸ್ಟಿಟ್ಯೂಟ್ಸ್ ಆಫ್ ಮ್ಯಾನೇಜ್ಮೆಂಟ್ ಮಾದರಿಯಲ್ಲಿ ರೂಪುಗೊಂಡಿದ್ದು, ಸೃಜನಶೀಲ ತಂತ್ರಜ್ಞಾನ, ಶಿಕ್ಷಣ ಮತ್ತು ಸಂಶೋಧನೆಯಲ್ಲಿ ಹೊಸ ಮಾನದಂಡಗಳನ್ನು ಸ್ಥಾಪಿಸುವ ಗುರಿಯನ್ನ ಹೊಂದಿದೆ. ದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಬಳಸಿಕೊಂಡು ಭಾರತೀಯ ಬೌದ್ಧಿಕ ಆಸ್ತಿಯನ್ನು ಸೃಷ್ಟಿಸುವುದು ಮತ್ತು ಜಾಗತಿಕ ಡಿಜಿಟಲ್ ವಿಷಯ ಉದ್ಯಮಕ್ಕೆ ಪ್ರತಿಭೆಯನ್ನು ಬೆಳೆಸುವುದು ಇದರ ಧ್ಯೇಯವಾಗಿದೆ. ಐಐಸಿಟಿಯು ಅತ್ಯಾಧುನಿಕ ಮೂಲಸೌಕರ್ಯಗಳನ್ನು ಒಳಗೊಂಡಿರುತ್ತದೆ. ಇದರಲ್ಲಿ ತಲ್ಲೀನಗೊಳಿಸುವ ಸ್ಟುಡಿಯೋಗಳು, ಅನಿಮೇಷನ್ ಮತ್ತು ಗೇಮಿಂಗ್ ಲ್ಯಾಬ್ಗಳು, ವರ್ಚುವಲ್ ಪ್ರೊಡಕ್ಷನ್ ಸೆಟಪ್ಗಳು, ಎಡಿಟಿಂಗ್ ಮತ್ತು ಸೌಂಡ್ ಸೂಟ್ಗಳು ಮತ್ತು ಸ್ಮಾರ್ಟ್ ತರಬೇತಿ ಕೊಠಡಿಗಳು ಸೇರಿವೆ. ಮುಂಬೈನ ಗೋರೆಗಾಂವ್ನ ದಾದಾ ಸಾಹೇಬ್ ಫಾಲ್ಕೆ ಚಿತ್ರನಗರಿಯಲ್ಲಿ ಹತ್ತು ಎಕರೆ ಪ್ರದೇಶದಲ್ಲಿ ಶಾಶ್ವತ ಕ್ಯಾಂಪಸ್ ಅನ್ನ ಅಭಿವೃದ್ಧಿಪಡಿಸಲಾಗುವುದು. ಆದರೆ ಆರಂಭಿಕ ಕಾರ್ಯಾಚರಣೆಗಳು ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ನಲ್ಲಿ ಪ್ರಾರಂಭವಾಗಲಿವೆ. ನೆಕ್ಸ್ಟ್, ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, Indian Council of Agriculture Research. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಎರಡು ಜೀನೋಮ್ ಸಂಪಾದಿತ ಭತ್ತದ ಪ್ರಭೇದಗಳನ್ನು ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದೆ. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಭಾರತ ಸರ್ಕಾರದ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಕೃಷಿ ಸಂಶೋಧನೆ ಮತ್ತು ಶಿಕ್ಷಣ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಸ್ವಾಯತ್ತ ಸಂಸ್ಥೆಯಾಗಿದೆ. ಹಿಂದೆ Imperial Council of Agricultural Research ಎಂದು ಕರೆಯಲ್ಪಡುತ್ತಿದ್ದ ಇದನ್ನು ರಾಯಲ್ ಕಮಿಷನ್ ಆನ್ ಅಗ್ರಿಕಲ್ಚರ್ ವರದಿಯ ಅನುಸಾರವಾಗಿ ಹದಿನೆಂಟುನೂರ ಅರವತ್ತರ ಸೊಸೈಟೀಸ್ ನೋಂದಣಿ ಕಾಯ್ದೆಯ ಅಡಿಯಲ್ಲಿ ನೋಂದಾಯಿತ ಸೊಸೈಟಿಯಾಗಿ ಜುಲೈ ಹದಿನಾರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಂದು ಸ್ಥಾಪಿಸಲಾಯಿತು. ಐಸಿಎಆರ್ ತನ್ನ ಪ್ರಧಾನ ಕಚೇರಿಯನ್ನ ನವದೆಹಲಿಯಲ್ಲಿ ಹೊಂದಿದೆ. ದೇಶಾದ್ಯಂತ ತೋಟಗಾರಿಕೆ, ಮೀನುಗಾರಿಕೆ ಮತ್ತು ಪ್ರಾಣಿ ವಿಜ್ಞಾನ ಸೇರಿದಂತೆ ಕೃಷಿಯಲ್ಲಿ ಸಂಶೋಧನೆ ಮತ್ತು ಶಿಕ್ಷಣವನ್ನ ಸಂಘಟಿಸಲು, ಮಾರ್ಗದರ್ಶನ ಮಾಡಲು ಮತ್ತು ನಿರ್ವಹಿಸಲು ಈ ಮಂಡಳಿಯು ಸರ್ವೋಚ್ಚ ಸಂಸ್ಥೆಯಾಗಿದೆ. ಭಾರತವು ವಿಶ್ವದ ಅತಿದೊಡ್ಡ ಕೃಷಿ ವ್ಯವಸ್ಥೆಗಳಲ್ಲಿ ಒಂದನ್ನು ಹೊಂದಿದ್ದು, ದೇಶಾದ್ಯಂತ ಒಂದು ನೂರ ಹದಿಮೂರು ಐಸಿಎಆರ್ ಸಂಸ್ಥೆಗಳು ಮತ್ತು ಎಪ್ಪತ್ನಾಲ್ಕು ಕೃಷಿ ವಿಶ್ವವಿದ್ಯಾಲಯಗಳಿವೆ.
ನೆಕ್ಸ್ಟ್, ಲೈರೆ ದೇವಿ ದೇವಾಲಯ, ಲೈರಿ ದೇವಿ ಟೆಂಪಲ್. ಉತ್ತರ ಗೋವಾದ ಬಿಚೋಲಿಂನ ಶಿರ್ಗಾಂವ್ ಗ್ರಾಮದಲ್ಲಿ ಬೆಳಗಿನ ಜಾವ ಶ್ರೀ ಲೈರಿ ದೇವಿ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರಾ ಮೆರವಣಿಗೆಯ ಸಂದರ್ಭದಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಕನಿಷ್ಠ ಆರು ಜನರು ಸಾವನ್ನಪ್ಪಿದ್ದು, ಎಪ್ಪತ್ತಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಲೈರಾಯ್ ದೇವಿ ದೇವಸ್ಥಾನವು ಉತ್ತರ ಗೋವಾದ ಬಿಚೋಲಿಂ ತಾಲೂಕಿನ ಶಿರ್ಗಾಂವ್ ಗ್ರಾಮದಲ್ಲಿ ನೆಲೆಗೊಂಡಿರುವ ಪೂಜ್ಯ ಆಧ್ಯಾತ್ಮಿಕ ತಾಣವಾಗಿದೆ. ಪಾರ್ವತಿ ದೇವಿಯ ಅವತಾರವೆಂದು ನಂಬಲಾದ ಲೈರೈ ದೇವಿಗೆ ಅರ್ಪಿತವಾದ ಈ ದೇವಾಲಯವು ಸ್ಥಳೀಯ ಸಮುದಾಯಕ್ಕೆ ಅಪಾರ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವವನ್ನ ಹೊಂದಿದೆ. ದೇವಾಲಯದ ವಾಸ್ತುಶಿಲ್ಪವು ಸಾಂಪ್ರದಾಯಿಕ ಗೋವಾದ ವಿನ್ಯಾಸವನ್ನ ಪ್ರತಿಬಿಂಬಿಸುತ್ತದೆ. ಸಂಕೀರ್ಣವಾದ ಕೆತ್ತನೆಗಳು ಮತ್ತು ರೋಮಾಂಚಕ ಒಳಾಂಗಣಗಳು ಅದರ ಪವಿತ್ರ ಮೋಡಿಗೆ ಸೇರ್ಪಡೆಯಾಗುತ್ತವೆ. ಈ ದೇವಾಲಯವು ಧಾರ್ಮಿಕ ಸಾಮರಸ್ಯದ ಸಂಕೇತವಾಗಿದ್ದು, ಸ್ಥಳೀಯ ಹಿಂದೂಗಳು, ಕ್ಯಾಥೋಲಿಕರು ಲೈರೈ ದೇವಿ ಮತ್ತು ಮಾಪುಸಾದ ವರ್ಜಿನ್ ಮೇರಿಯನ್ನು ಸಹೋದರಿಯರೆಂದು ಪರಿಗಣಿಸುತ್ತಾರೆ. ಇದು ವಾರ್ಷಿಕ ಲೈರೈ ದೇವಿ ಜಾತ್ರೆ ಯನ್ನು ಆಯೋಜಿಸುವುದಕ್ಕೆ ಹೆಸರುವಾಸಿಯಾಗಿದೆ. ಅಲ್ಲಿ ದೋಂಡ್ಗಳು ಎಂದು ಕರೆಯಲ್ಪಡುವ ಭಕ್ತರು ನಾಟಕೀಯ ಬೆಂಕಿಯ ನಡಿಗೆ ಆಚರಣೆಯನ್ನ ಮಾಡುತ್ತಾರೆ. ಉತ್ಸವವು ಮೆರವಣಿಗೆಗಳು, ಭಕ್ತಿ ನೃತ್ಯಗಳು ಮತ್ತು ಡ್ರಮ್ ವಾದನಗಳೊಂದಿಗೆ ಪ್ರಾರಂಭವಾಗುತ್ತವೆ. ಮಧ್ಯರಾತ್ರಿಯಲ್ಲಿ ಬ್ರಹ್ಮ ಬೃಹತ್ ದೀಪೋತ್ಸವವನ್ನು ಬೆಳಗಿಸಲಾಗುತ್ತದೆ. ಮುಂಜಾನೆ ಬೆಂಕಿಯ ನಡಿಗೆ ಆಚರಣೆ ಆರಂಭವಾಗುತ್ತದೆ. ಭಕ್ತರು ಬೆಂಕಿಯನ್ನ ದಾಟುವಾಗ ದೇವಿಯ ಹೆಸರನ್ನು ಜಪಿಸುತ್ತಾರೆ. ನೀತಿವಂತರು ಹಾನಿಗೊಳಗಾಗುವುದಿಲ್ಲ ಎಂದು ನಂಬುತ್ತಾರೆ. ಈ ಕಾರ್ಯಕ್ರಮವು ಗೋವಾ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಿಂದ ಹತ್ತಾರು ಸಾವಿರ ಭಕ್ತರನ್ನ ಸೆಳೆಯುತ್ತದೆ. ಇದು ಬಲವಾದ ಸಮುದಾಯ ಬಾಂಧವ್ಯವನ್ನ ಬೆಳೆಸುತ್ತದೆ ಮತ್ತು ಸ್ಥಳೀಯ ಸಂಪ್ರದಾಯಗಳನ್ನ ಬಲಪಡಿಸುತ್ತದೆ. ಆಯಿ ಲೈರೆ ದೇವಿಯು ಗೋವಾದ ವಿವಿಧ ಭಾಗಗಳಲ್ಲಿ ನೆಲೆಸಿದ ಏಳು ದೈವಿಕ ಸಹೋದರಿಯರಲ್ಲಿ ಒಬ್ಬರೆಂದು ನಂಬಲಾಗಿದೆ. ಅವರು ಶಿರ್ಗಾಂವವನ್ನು ತಮ್ಮ ವಾಸಸ್ಥಾನವಾಗಿ ಆರಿಸಿಕೊಂಡು ತಮ್ಮ ಭಕ್ತರೊಂದಿಗೆ ಬೆಂಕಿಯ ಮೇಲೆ ನಡೆಯುವ ಮೂಲಕ ತಪಸ್ಸು ಮಾಡಿದರು. ಇನ್ನ ಏಳು ಜನ ಸಹೋದರಿಯರು: ಒಂದು ಲೈರೆ, ಎರಡು ಕೆಲ್ಬಾಯಿ, ಮೂರು ಮಹಾಮಾಯ, ನಾಲ್ಕು ಮೀರಾಬಾಯಿ, ಐದು ಮೋರ್ಜೈ, ಆರು ಶೀತಲೈ, ಏಳು ಅಜಿದೀಪ ಮತ್ತು ಒಬ್ಬರು ಸಹೋದರರು ಕೋಟೋಬಾ. ನೆಕ್ಸ್ಟ್, ಅಬ್ದಾಲಿ ಕ್ಷಿಪಣಿ. ಇದು ಪಾಕಿಸ್ತಾನದ ಇತ್ತೀಚೆಗೆ ಅಲ್ಪ ಶ್ರೇಣಿಯ ರಸ್ತೆ ಮೊಬೈಲ್ ಘನ ಇಂಧನ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದ್ದು, ಇತ್ತೀಚೆಗೆ ಪಾಕಿಸ್ತಾನದ ಅಬ್ದಾಲಿ ಶಸ್ತ್ರಾಸ್ತ್ರ ವ್ಯವಸ್ಥೆಯ ಯಶಸ್ವಿ ತರಬೇತಿ ಉಡಾವಣೆಯನ್ನ ನಡೆಸಿದೆ ಎಂದು ಹೇಳಿಕೊಂಡಿದೆ.
ಅಂಗೋಲಾ. ಇತ್ತೀಚೆಗೆ ಪ್ರಧಾನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಭಾರತಕ್ಕೆ ಮೊದಲ ಬಾರಿಗೆ ಭೇಟಿ ನೀಡಿದ ಅಂಗೋಲಾದ ಅಧ್ಯಕ್ಷ ಜೋವೋ ಲೌರಂಕ್ ಅವರಿಗೆ ರಾಷ್ಟ್ರಪತಿ ಭವನದಲ್ಲಿ ಆತಿಥ್ಯ ನೀಡಿದರು. ಅಂಗೋಲಾ ಇದು ದಕ್ಷಿಣ ಆಫ್ರಿಕಾದ ಪಶ್ಚಿಮ ಮಧ್ಯ ಕರಾವಳಿಯಲ್ಲಿರುವ ಒಂದು ದೇಶವಾಗಿದೆ. ಇದು ಆಫ್ರಿಕಾದ ಏಳನೇ ಅತಿದೊಡ್ಡ ದೇಶವಾಗಿದೆ. ಇದರ ದಕ್ಷಿಣಕ್ಕೆ ನಮೀಬಿಯಾ, ಉತ್ತರಕ್ಕೆ ರಿಪಬ್ಲಿಕ್ ಆಫ್ ಕಾಂಗೋ, ಪೂರ್ವಕ್ಕೆ ಜಾಂಬಿಯಾ, ಪಶ್ಚಿಮಕ್ಕೆ ಅಟ್ಲಾಂಟಿಕ್ ಮಹಾಸಾಗರವನ್ನ ಹೊಂದಿದೆ. ಇದರ ರಾಜಧಾನಿ ಲುವಾಂಡಾ. ಈ ದಿನ ನಾವು ಒಂದಷ್ಟು ಪ್ರಮುಖವಾದಂತಹ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ತಿಳಿದುಕೊಂಡಿದ್ದೀವಿ. ಅದರಲ್ಲಿ ಅಂಗೋಲಾ ಅಂತಕ್ಕಂಥ ರಾಷ್ಟ್ರದ ಅಧ್ಯಕ್ಷರು ನಮ್ಮ ದೇಶಕ್ಕೆ ಆಗಮಿಸಿದ್ದರು, ಅದರ ಬಗ್ಗೆ ಮತ್ತು ಅಂಗೋಲಾ ರಾಷ್ಟ್ರ ಎಲ್ಲೈತಿ ಅದರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ಇನ್ನ ಅಬ್ದಾಲಿ ಕ್ಷಿಪಣಿಯ ಬಗ್ಗೆ, ಇದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಕ್ಷಿಪಣಿ. ಅದಾದ ನಂತರ ಲೈರೈ ದೇವಿ ದೇವಾಲಯದ ಬಗ್ಗೆ ತಿಳಿದುಕೊಂಡಿವಿ, ಇದು ಗೋವಾದಲ್ಲಿ ಐತಿ. Next Indian Council of Agricultural Research ಇತ್ತೀಚೆಗೆ ಎರಡು ಜೀನೋಮ್ ಸಂಪಾದಿತ ಭತ್ತದ ಪ್ರಭೇದಗಳನ್ನ ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಿದೆ. ಆದ್ದರಿಂದ ಇದು ಸುದ್ದಿಯೊಳಗಿತ್ತು, ಇದರ ಬಗ್ಗೆ ತಿಳ್ಕೊಂಡಿವಿ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಇನ್ನ Indian Institute of Creative Technology ಇತ್ತೀಚೆಗೆ ಇದನ್ನ ಮುಂಬೈನಲ್ಲಿ ಸ್ಥಾಪನೆ ಮಾಡಕ್ಕ, ಅಂದ್ರ ಮಹಾರಾಷ್ಟ್ರದೊಳಗೆ ಸ್ಥಾಪನೆ ಮಾಡಾಕ ಇದನ್ ಮಾಡ್ಯಾರ. ಇದು ಮುಂಬೈನ ಗೋರೆಗಾಂವ್ನ ದಾದಾ ಸಾಹೇಬ್ ಫಾಲ್ಕೆ ಚಿತ್ರನಗರಿಯಲ್ಲಿ ಆರಂಭವಾಗಲಿದೆ. ನೆಕ್ಸ್ಟ್ ಇನ್ಸೈಡರ್ ಟ್ರೇಡಿಂಗ್ ಬಗ್ಗೆ ತಿಳ್ಕೊಂಡಿವಿ. ಇದನ್ನ ಇನ್ಸೈಡರ್ ಟ್ರೇಡಿಂಗ್ ಇದನ್ನ ಸೆಬಿ ಎರಡ್ ಸಾವಿರದ ಹದಿನೈದರ ಕಾಯ್ದೆ ಅಂತ ನಿಯಂತ್ರಣ ಮಾಡ್ತೈತಿ. ನೆಕ್ಸ್ಟ್ ಸೂಕ್ಷ್ಮ ಗುರುತ್ವಾಕರ್ಷಣೆಯ ಬಗ್ಗೆ ತಿಳಿದುಕೊಂಡಿವಿ. ಇದು ಭಾರತೀಯ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ತ್ರೀ ಡಿ ಕಂಪ್ಯೂಟೇಷನಲ್ ಮಾದರಿಯನ್ನ ಅಭಿವೃದ್ಧಿಪಡಿಸಿದ್ದಾರೆ, ಅದರ ಬಗ್ಗೆ ತಿಳ್ಕೊಂಡಿವಿ. ನೆಕ್ಸ್ಟ್ ಟರ್ಬಿಡಿಟಿ ಪ್ರವಾಹದ ಬಗ್ಗೆ ತಿಳಿದುಕೊಂಡಿವಿ. ಇವಿಷ್ಟು ಈ ದಿನದ ಮಹತ್ವದ ಪ್ರಚಲಿತ ವಿದ್ಯಮಾನಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. ಮುಂಬರುವ ವಿಡಿಯೋಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thank you.